Hello dears, welcome back to my YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋಸ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕತೆ ಹೇಗೆ ಬರ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ ಎಪಿಸೋಡ್ನ ನೋಡೋಣ. ಆದರೂ ಪಾಪದ ಹುಡುಗಿ ಮದುವೆ ನಂತರ ತನ್ನಿಷ್ಟದ ಹುಡುಗನಿಗಾಗಿ ಎಲ್ಲ ವಿಷಯಗಳಲ್ಲಿ ಅಲ್ಲದಿದ್ದರೂ ಕೆಲವೊಂದು ವಿಷಯದಲ್ಲಾದರೂ ಹೊಂದ್ಕೊಂಡು ಹೋಗ್ತಿರೋದಂತೂ ನಿಜ. ಅವಳಿಗೆ ಕಂಫರ್ಟ್ ಆಗಿದ್ದ ಮಾಡ್ರನ್ ಡ್ರೆಸ್ಗಳನ್ನ ತವರ್ನಲ್ಲಿಯೇ ಬಿಟ್ಟು ಇಲ್ಲಿಗೆ ಸೀರೆಗಳನ್ನಷ್ಟೇ ತಂದಿದ್ಲು. ಮಾಡ್ರನ್ ಡ್ರೆಸ್ಸಸ್ ಹಾಕ್ಬೋದಾ ಬೇಡವಾ ಅಂತ ಅವ್ರ ಪರ್ಮಿಷನ್ ಕೇಳೋ ಬದಲು ಇನ್ನು ಮುಂದೆ ತಾನ ಸೀರೆ ಮಾತ್ರವನ್ನೇ ಉಡುವುದು ಅಂತ ತನಗೆ ತಾನೇ ತೀರ್ಮಾನಿಸ್ಕೊಂಡಿದ್ಲು. ಹಾಗೆ ತಯಾರಾಗ್ತಿದ್ದವಳಿಗೆ ಇಂದೇಕೋ ಆದಿ ತನ್ನನ್ನು ನೋಡೋದಕ್ಕೆ ಬಂದಾಗಿನ ದಿನ ನೆನಪಾಗಿ ಮೊಗದಲ್ಲಿ ಮಂದಹಾಸ ಮೂಡಿತ್ತು. ಗಂಡಿನ ಕಡೆಯವರು ಬಂದಿದ್ದಾರೆ, ಹುಡುಗ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ, ನಿನಗೆ ದಿವಿನಾದ ಮ್ಯಾಚ್ ಆಗ್ತಾನೆ ಅಂತ ರೂಮ್ನಲ್ಲಿದ್ದ ಅವಳನ್ನು ಕರೆದೊಯ್ಯೋದಕ್ಕೆ ಬಂದಿದ್ದ ಅಡುಗೆ ಕೆಲಸದ ಲಕ್ಷ್ಮಮ್ಮ ಹೇಳಿದಾಗ ಅವಳಿಗೂ ಸಹಜ ಕುತೂಹಲವಾಗಿತ್ತು, ರಿಯಲ್ ಆಗಿ ನೋಡೋದಕ್ಕೆ ಹೇಗಿದ್ದಾನೆಂದು. ಇದಕ್ಕೂ ಮುಂಚೆ ವಾಟ್ಸಪ್ಗೆ ಕಳಿಸಿದ್ದ ಫೋಟೋದಲ್ಲಿ ನೋಡಿಯೇ ಹುಡುಗ ಓಕೆ ಅನಿಸಿತ್ತು ಅವಳಿಗೆ. ಕೆಳಗೆ ಬಂದು ಅಮ್ಮ ಕೊಟ್ಟ ಜ್ಯೂಸಿನ ಟ್ರೇ ತಗೊಂಡು ಬಂದವ್ರ ಮುಂದೆ ನಿಂತಾಗ ಎಲ್ಲರ ಮೆಚ್ಚುಗೆಯ ದೃಷ್ಟಿಯು ಅವಳತ್ತಲೇ. ಇವಳೇ ನನ್ನ ಮುದ್ದಿನ ಮಗಳು ಕೃತಿ, ಹೆಮ್ಮೆಯಿಂದ ಎಲ್ರಿಗೂ ಪರಿಚಯಿಸಿದ್ರು ರಮೇಶ್. ಅವಳಂತೂ ಯಾರತ್ತಲೂ ನೋಡದೆ ಮುಖದಲ್ಲಿ ಮಂದಹಾಸ ಇಟ್ಕೊಂಡು ಜ್ಯೂಸ್ ಕೊಡೋದಕ್ಕೆ ಹೋದ್ಲು. ಮಹೇಶ್ ತಮ್ಮ ಕುಟುಂಬದವರೊಂದಿಗೆ ಇನ್ನೂ ಎಂಟತ್ತು ಮಂದಿ ಸ್ನೇಹಿತರು ಬಂಧುಗಳನ್ನು ಜೊತೆಯಲ್ಲಿ ಕರೆತಂದಿದ್ರಿಂದ ಒಟ್ಟಾಗಿ ಎಲ್ಲರೂ ಹದಿನೈದು ಜನರಿದ್ರು. ಹಳ್ಳಿಯಿಂದ ಪಟ್ಟಣಕ್ಕೆ ಬಂದು ಎಷ್ಟು ವರ್ಷಗಳಾಗಿದ್ರೂ ಅವರ ರೀತಿ ರಿವಾಜೆಲ್ಲ ಇನ್ನೂ ಹಳ್ಳಿ ಕಡೆಯದ್ದೇ. ಬಂದಿದ್ದ ಜನರನ್ನ ಬೇರೆ ಯಾರಾದರೂ ನೋಡಿದ್ರೆ ಇದೇನು ಹೆಣ್ಣು ನೋಡೋ ಶಾಸ್ತ್ರವೋ ಅಥವಾ ನಿಶ್ಚಿತಾರ್ಥವೋ ಅಂತ ಗೊಂದಲವಾಗ್ತಿತ್ತು. ಕಷ್ಟಪಟ್ಟು ಅಷ್ಟು ದೊಡ್ಡ ಟ್ರೇಯನ್ನ ಎಲ್ಲರ ಮುಂದೆ ಹಿಡಿದು ಜ್ಯೂಸ್ ಕೊಡ್ತಿದ್ದವಳು ಮನದಲ್ಲೇ, ಈ ಹುಡುಗ ಅನ್ನೋ ಗೂಬೆ ಕೊನೆಯಲ್ಲಿ ಕೂತಿದ್ದಾನಾ ಹೇಗೆ, ಇವರೇನು ನನ್ನ ನೋಡೋದಕ್ಕೆ ಬಂದಿದ್ದಾರಾ ಅಥವಾ ತಮ್ಮ ಕಡೆ ಜನಬಲ ತೋರ್ಸೋದಕ್ಕೆ ಬಂದಿದ್ದಾರಾ, ಇಷ್ಟು ದೊಡ್ಡ ಟ್ರೇ ಬೇರೆ, ಇರಿಟೇಟಿಂಗ್ ಅಂತ ಬೈದ್ಕೊಳ್ತಿದ್ದಾಗಲೇ ಮಮತಾ ಎದ್ದು ಬಂದು ಅವಳ ಕೈಯಲ್ಲಿನ ಟ್ರೇ ತೆಗೆದುಕೊಂಡು, ನಾನು ಕೊಡ್ತೀನಿ ಹೋಗಮ್ಮ, ನೀನಲ್ಲಿ ಕೂರು ಅಂದು ಕಳಿಸ್ದಾಗ thank god ಅಂದ್ಕೊಂಡು ಎದುರಿಗಿದ್ದ ಸೋಫಾದಲ್ಲಿ ತಂದೆ ಪಕ್ಕ ಇದ್ದ ಖಾಲಿ ಜಾಗದಲ್ಲಿ ಹೋಗಿ ಕೂತಿದ್ಲು. ಸುಹಾಸಿನಿ ಒಳಗೆ ತಿಂಡಿ ತಟ್ಟೆಗಳನ್ನ ಜೋಡಿಸ್ತಿದ್ದವರು ಈಗ ಹೊರಗೆ ಬಂದಿದ್ರು, ಜೊತೆಯಲ್ಲಿ ಲಕ್ಷ್ಮಮ್ಮನ ಕರೆದುಕೊಂಡು. ಆಗ್ತಾನೆ ಎದುರಿದ್ದವರತ್ತ ಕಣ್ಣಾಡ್ಸೋದಕ್ಕೆ ಶುರು ಮಾಡಿದ್ಲು. ಅಂದ್ಕೊಂಡಂತೆ ಕೊನೆಯಲ್ಲಿ ಕುಳಿತಿದ್ದ ಆದಿಯ ದೃಷ್ಟಿ ಹುಡುಗಿಯನ್ನು ಬಿಟ್ಟು ಮೊಬೈಲಿನ ಮೇಲಿದ್ದುದ್ದ ಕಂಡು ಅವಳಿಗೆ ಸಿಟ್ಟು ಬಂದಿತ್ತು. ಹುಡುಗಿ ನೋಡೋದಕ್ಕೆ ಬಂದಾಗ್ಲೂ ಇಷ್ಟೊಂದು ಬ್ಯುಸಿನಾ ಇವ, ಈ ಪಸಂದ್ಗೆ ನೋಡೋದಕ್ಕೆ ಹೇಗೆ ಬರಬೇಕಿತ್ತು, ಫ್ರೀ ಆದಾಗ ವಿಡಿಯೋ ಕಾಲ್ ಮಾಡಿದರೆ ಆಗ್ತಿರ್ತಿತ್ತು ಅಂದ್ಕೊಳ್ತಿರುವಾಗಲೇ ಆದಿ ಅರ್ಧ ಕುಡ್ದಿದ್ದ ಜ್ಯೂಸನ್ನು ಅಲ್ಲೇ ಬಿಟ್ಟು ಮೊಬೈಲ್ನಲ್ಲಿ ಮಾತಾಡ್ತಾ ಹೊರಗೋಗಿದ್ದ. ಹುಡುಗ ಟೆಕ್ಕಿ ಅಂದಿದ್ರಲ್ವಾ, ಇವನೇನು ಮಿನಿಸ್ಟರ್ ಲೆವೆಲ್ಗೆ ಬಿಲ್ಡಪ್ ಕೊಡ್ತಿದ್ದಾನೆ ಅಂದ್ಕೊಂಡ್ಲು. ಆಗ್ಲೂ ಅವಳತ್ತ ನೋಡಲಿಲ್ಲ. ಐದು ನಿಮಿಷದ ನಂತರ ಮಾತಾಡಿ ಮುಗಿಸಿ ಒಳ ಬಂದಾಗ ಸುಹಾಸಿನಿ ಅವನತ್ತ ಧಾವಿಸಿ ತಿಂಡಿ ತಟ್ಟೆ ನೀಡಿದಾಗ ಮುಗುಳ್ ನಗ್ತಾ, Thank you ಅಂದು ತೆಗೆದುಕೊಂಡು ತಿನ್ನೋದಕ್ಕೆ ಆರಂಭಿಸಿದವ ನಂತರವೂ ತನ್ನ ಮುಂದಿದ್ದ ಕೃತಿಯತ್ತ ನೋಡದೆ ಪಕ್ಕದಲ್ಲಿದ್ದ ಗೆಳೆಯನೊಂದಿಗೆ ಮಾತಾಡೋದಕ್ಕೆ ಶುರು ಮಾಡಿದಾಗ ಕೂತಲ್ಲಿಂದಲೇ ಅವನತ್ತ ಕಡೆಗಣ್ಣಿನಲ್ಲೇ ನೋಡ್ತಿದ್ದ ಕೃತಿಗೆ ಅವನ ವರ್ತನೆ ನೋಡಿ ತಾನು ಅಷ್ಟೊಂದು ನೆಗ್ಲೆಕ್ಟೆಡ್ ಪೀಸಾ ಅಂತ ಉರಿದು ಹೋಗಿತ್ತು. ಅಲ್ಲಿಂದೆದ್ದು ಒಳಗೆ ಹೋಗ್ಬಿಡ್ಬೇಕು ಅಂದ್ಕೊಂಡ್ರು ಎದುರಿಗಿದ್ದ ಆದಿ ಏನೋ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇದ್ರಿಂದ ಸುಮ್ಮನೆ ಕೂತಿದ್ಲು. ಈಗ ಮಮತಾ ಮಗನಿಗೆ ಹೇಳಿದ್ರು, ಆದಿ ಕೃತಿನ ನೋಡ್ಬಿಡೋ, ಮನೆಗೋದ್ಮೇಲೆ ಹುಡುಗಿನ ಸರಿಯಾಗಿ ನೋಡಲಿಲ್ಲ, ಇನ್ನೊಂದ್ಸಲ ಕರ್ಕೊಂಡು ಹೋಗಿ ಅಂತ ತಗಾದೆ ತೆಗಿಬೇಡ ತಮಾಷೆಯಾಗಿ ಅಂದಾಗ ಅಲ್ಲಿದ್ದವರೆಲ್ಲರೂ ಗೊಳ್ಳಂತ ನಕ್ರೆ ಆದಿ ಪೆಚ್ಚ ಪೆಚ್ಚಾಗಿ ನಗ್ತಾ ಕಡೆಗೂ ಅವಳತ್ತ ನೋಡುವ ಕೃಪೆ ತೋರಿದ್ದ. ಅದು ಅರೇಕ್ಷಣವಷ್ಟೇ. ನಂತರ ದೃಷ್ಟಿ ಹೊರಳಿಸ್ಬಿಟ್ಟಿದ್ದ ಪಕ್ಕದಲ್ಲಿದ್ದ ಗೆಳೆಯನತ್ತ ಅಷ್ಟೆ. ಮತ್ತೆ ಹೋಗುವ ತನಕ ಒಮ್ಮೆ ಅವಳತ್ತ ನೋಡಲು ಇಲ್ಲ. ಈ ಹುಡುಗನಿಗೇನು ನಾಚಿಕೆಯೋ ಅಥವಾ ಆ್ಯಟಿಟ್ಯೂಡಾ ಅಂತ ಕನ್ಫ್ಯೂಷನ್ ಆಯಿತು ಕೃತಿಗೆ. ಸೌಂದರ್ಯದ ಖನಿಯಾದ ಅವಳು ಎಲ್ಲೇ ಹೋದರೂ ಅವಳನ್ನು ತಿರುಗಿ ತಿರುಗಿ ನೋಡುವ ಜನರ ಮಧ್ಯೆ ಒಂದು ಬಗೆಯ ಸೆಲೆಬ್ರಿಟಿಯಂತಿದ್ದಳಿಗೆ ಮೊದಲ ಬಾರಿಗೆ ಈ ಹುಡುಗ ಮತ್ತವನ ವರ್ತನೆ ಒಂಥರ ಡಿಫ್ರೆಂಟ್ ಅನಿಸಿ ಅವನು ಇಷ್ಟವಾಗಿ ಬಿಟ್ಟಿದ್ದ. ಬೀಸಿದ ಗಾಳಿಗೆ ಥಟ್ ಅಂತ ಆದಿ ತೆರೆದು ಹೋಗಿದ್ದ ಬಾಗ್ಲು ಮುಚ್ಕೊಂಡಾಗ ತಟ್ಟನೆ ವಾಸ್ತವಕ್ಕೆ ಬಂದವಳು, ಅಯ್ಯೋ ತನಗೇನಾಗಿದೆ ಇಂದು, ಯಾಕಿವತ್ತು ಹಳೇದೆಲ್ಲ ಹೀಗೆ ನೆನಪಾಗ್ತಿದೆ ಅಂದ್ಕೊಂಡು ಟೈಮ್ ನೋಡಿದವಳು, ಓ ಗಾಡ್ ಟೈಮ್ ಆಗಿಬಿಡ್ತು, ಇನ್ನು ತಿಂಡಿ ತಿಂದು ಈ ಪೀಕ್ ಅವರ್ಸ್ನಲ್ಲಿ ಈ ಟ್ರಾಫಿಕ್ಕಲ್ಲಿ ಹೋಗುವಷ್ಟರಲ್ಲಿ ತುಂಬ ತಡವಾಗುತ್ತೆ, ಇಲ್ಲಿ ತಿಂಡಿ ತಿನ್ನೋದು ಬೇಡ, ಕ್ಯಾಂಟೀನಲ್ಲಿ ತಿಂದ್ಕೊಳ್ಳೋಣ ಅಂದ್ಕೊಂಡು ಬೇಗ ಬೇಗನೆ ಅಲಂಕಾರ ಮುಗಿಸಿ ತನ್ನ ಬ್ಯಾಗ್ನೊಂದಿಗೆ ಹೊರಗೆ ಹೋಗ್ತಿದ್ದವಳಿಗೆ ತಕ್ಷಣವೇ ಇಂದು ಜ್ಯುವೆಲ್ರಿ ಶಾಪ್ಗೆ ಹೋಗೋದು ನೆನಪಾಗಿ ರಾತ್ರಿ ಬರೆದು ವಾರ್ಡ್ರೋಬ್ನಲ್ಲಿಟ್ಟಿದ್ದ ಚೆಕ್ಕನ್ನು ತೆಗೆದುಕೊಂಡಿದ್ಲು. ತಿರುಗಿ ಇನ್ನೇನು ಬ್ಯಾಗ್ನಲ್ಲಿ ಇಡಬೇಕೆಂದಾಗ ಆದಿ ಬಾಗಿಲು ತಗೊಂಡು ಒಳಗೆ ಬಂದಿದ್ದ. ಅದರೊಂದಿಗೆ ಗಾಳಿಯು ಬೀಸಿದಾಗ ಇವಳ ಕೈಯಲ್ಲಿದ್ದ ಚೆಕ್ ಸೀದಾ ಗಾಳಿಗೆ ಹಾರ್ಕೊಂಡು ಹೋಗಿ ಬಾಗಿಲು ಮುಂದೆ ಬಿದ್ದು ಹಾಗೆ ಹೊರಗೆ ಹಾರು ಹೋಗೋದ್ರಲ್ಲಿದ್ದಾಗ ಕೃತಿ ಜೋರಾಗಿ, ಆದಿ ಆ ಚೆಕ್ ಹಿಡ್ಕೊಳ್ಳಿ ಫಾಸ್ಟ್ ಅಂತ ಕೂಗ್ಕೊಂಡು ಇವನತ್ತ ಓಡ್ಕೊಂಡು ಬಂದ್ಲು. ಅವನು ಚಕ್ಕನೆ ಅದ್ರ ಮೇಲೆ ಕಾಲಿಟ್ಟಿದ್ದ. ಮತ್ತೆ ಹಾರು ಹೋಗದಂತೆ ನಂತರ ಬಗ್ಗಿ ತೆಗೆದುಕೊಂಡು ತಿರುಗಿಸಿ ನೋಡಿದ್ದ. ಇಪ್ಪತ್ತು ಲಕ್ಷಗಳಿಗೆ ಬರೆದಿದ್ದ ಚೆಕ್ ಅದಾಗಿತ್ತು. ಏಕೆ ಮತ್ತು ಯಾರಿಗೆ ಇಷ್ಟೊಂದು ದೊಡ್ಡ ಮೊತ್ತದ ಹಣ ನೀಡ್ತಿದ್ದಾಳೆ ಎಂದು ಕೇಳಬೇಕಂತ ನಾಲ್ಗೆ ತುದಿವರೆಗೂ ಬಂದ ಮಾತುಗಳನ್ನು ಕಷ್ಟಪಟ್ಟು ತಡೆ ಹಿಡ್ದವ ಹತ್ರ ಬಂದವಳ ಕೈಯಲ್ಲಿ ಅದನ್ನಿಟ್ಟಿದ್ದ. ಅಬ್ಬಾ thank you ಆದಿ, ಇದು ಚೆಕ್ ಲೀಫಲ್ಲಿ ಲಾಸ್ಟ್ ಚೆಕ್, ಅಕಸ್ಮಾತಾಗಿ ಗಾಳಿಗೆ ದೂರ ಎಲ್ಲೋ ಕೈಗೆ ಸಿಗ್ದಂತೆ ಹಾರು ಹೋಗ್ಬಿಟ್ಟಿದ್ರೆ ಏನು ಮಾಡಬೇಕಿತ್ತು, ಇವತ್ತು ಶಾಪಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳಿ ಖುಷಿಯಿಂದ ಅವನ ಕೆನ್ನೆಗೆ ಮುತ್ತಿಟ್ಟಾಗ ಅವನು ಹಣೆ ಚಚ್ಕೊಂಡು, ಎಷ್ಟು ಪೆದ್ದಿನೇ ನೀನು, ಅಲ್ಲ ಈ ಚೆಕ್ ಯಾರಿಗಾದ್ರೂ ಸಿಕ್ಕಿದ್ರೆ ಹಣವೆಲ್ಲ ಅವ್ರ ಪಾಲಾಗ್ತಿತ್ತು ಅಂತ ಯೋಚನೆ ಮಾಡೋ ಬದಲು ನನ್ನ ಶಾಪಿಂಗ್ ತಪ್ಪೋಗ್ತಿತ್ತು ಅಂತ ಯೋಚಿಸ್ತಾ ಇದೆಯಾ ಅಂತ ಛೇಡಿಸಿದಾಗ, ಹಲೋ ಯಜಮಾನ್ರೆ, ಯಾವ ಜಮಾನದಲ್ಲಿದ್ದೀರಾ, ಈ ಕೃತಿನೇನು ಬಕ್ರ ಅನ್ಕೊಂಡ್ರಾ? ಒಂದು ಪಕ್ಷ ಹಾಗೇನಾದರೂ ಆಗಿದ್ರೆ ಚೆಕ್ ಮಿಸ್ ಆದ ಕೂಡಲೇ ನಾನೇನು ಸುಮ್ಮನೆ ಕೂರ್ತಿದ್ನಾ, ಬ್ಯಾಂಕಿಗೆ ಕಾಲ್ ಮಾಡಿ ವಿಷಯ ತಿಳಿಸಿ ನನ್ನ ಅಕೌಂಟ್ ಲಾಕ್ ಮಾಡಿಸ್ತಿದ್ದೆ ಅಂತ ನಕ್ಕಾಗ, ನಿಜ ಅಲ್ವಾ, ಹಾಗಾದರೆ ಇವಳೇ ಕ್ಲೆವರ್, ನಾನೇ ದಡ್ಡ ಅನ್ಸಿ ಅವನ ಮೊಗದಲ್ಲಿ ನಗು ಅರಳಿ ಗುಡ್ ಅಂದು ಥಮ್ಸ್ ಅಪ್ ಮಾಡ್ದ. ಅಬ್ಬಾ, ಅಂತೂ ಅಪರೂಪಕ್ಕೆ ಇವತ್ತು ನಾನು ಹೊಗಳ್ಬಿಟ್ರಿ, ಸಾರ್ಥಕವಾಯ್ತು ನನ್ನ ಜನ್ಮ ಅಂದು ನಕ್ಕವಳು ಅದನ್ನು ತನ್ನ ಬ್ಯಾಗಿಗೆ ಹಾಕ್ಕೊಂಡು, ಆದಿ ನಾನಿನ್ನು ಬರ್ತೀನಿ, bye, see you, take care ಅಂತ ಹೊರಟಾಗ ಅವನಿಗೆ ಏಕೋ ಇಂದು ಅವಳನ್ನು ಕಳಿಸ್ಕೊಡೋದಕ್ಕೆ ಮನಸ್ಸಿಲ್ಲ. ಕೃತಿ ಅಂದಾಗ ತಿರುಗಿ ನೋಡ್ದವಳಿಗೆ ತಿಂಡಿ ತಿಂದು ಹೋಗು ಅಂದಿದ್ದ. ಬೇಡ, ಟೈಮ್ ಆಯಿತು ಆದಿ, ಕ್ಯಾಂಟೀನಲ್ಲಿ ತಿಂದ್ಕೋತೀನಿ, ಅತ್ತೆಗೆ ಹೇಳಿ ಹೋಗ್ತೀನಿ ಅಂದವಳು ಹಿಂತಿರುಗಿ ನೋಡದೆ ಧಾವಂತದಿಂದ ಹೊರಗೆ ಹೋಗೇ ಬಿಟ್ಲು. ಅವಳಿಂದು ಸ್ವಲ್ಪ ತಾಳ್ಮೆಯಿಂದ ಅವನೊಮ್ಮೆ ನೋಡಿದ್ರೆ ಚೆನ್ನಾಗಿರ್ತಿತ್ತು. ಫೋನಲ್ಲಿ ಮಾತಾಡಿ ಹಿಂತಿರುಗಿದ ನಂತರ ಅವನು ಮಂಕಾಗಿದ್ದುದು ಕೂಡ ಅವಳ ಗಮನಕ್ಕೆ ಬಾರದೆ ಹೋಯಿತು. ಅಂತೆಯೇ ಅವನಲ್ಲಿ ಒಮ್ಮೆ ನಿಖರವಾಗಿ ತಾನೇಕೆ ಈ ಚೆಕ್ಕನ್ನು ತೆಗೆದುಕೊಂಡು ಹೋಗ್ತಿದ್ದೇನೆ ಅಂತ ಕಾರಣ ಹೇಳಬೇಕೆಂದು ಅವಳಿಗೆ ಅನಿಸ್ಲಿಲ್ವಾ? ಯಾರನ್ನ ತಾನಿಷ್ಟು ಹಚ್ಕೊಂಡು ಇಷ್ಟೆಲ್ಲ ಬದಲಾಗ್ತಿದ್ದೇನೋ, ಅವ್ರ ಮನಸ್ಸಿನಲ್ಲೇನಾದರೂ ವೇದನೆ ಇದೆಯಾ ಅಂದು ಗಮನಿಸುವಷ್ಟು ಸಮಯ ಅವಳಿಗಿರಲಿಲ್ಲ, ಅಥವಾ ಸಮಯಕ್ಕಿಂತ ಸೂಕ್ಷ್ಮತೆ ಇರಲಿಲ್ಲವೆಂದರೆ ಸರಿಯಾಗಬಹುದೇನೋ. ಅವಳು ಕೇಳಿದ್ದಿದ್ದರೇನಂತೆ ಆದಿ ತನ್ನವಳಲ್ಲಿ ತನ್ನ ಕಷ್ಟವನ್ನು ಹೇಳ್ಕೊಳ್ಬಹುದಿತ್ತು. ಸರಿಯಾದ ರೀತಿಯಲ್ಲಿ ಹೇಳ್ಕೊಂಡಿದ್ರೆ ಬಹುಶಃ ಅವಳು ಅದಕ್ಕೆ ಸ್ಪಂದಿಸ್ತಿದ್ಲೇನೋ. ಈ ಆದಿ ಎಂಬ ಹುಡುಗನದು ಇದರಲ್ಲಿ ತಪ್ಪಿದೆ. ತನ್ನ ದುಃಖವನ್ನು ಕಷ್ಟವನ್ನು ತಾನೇ ಪರಿಹರಿಸ್ಕೊಳ್ಳೋದಕ್ಕೆ ನೋಡ್ತಾನೆಯೇ ಹೊರತು ಯಾರೊಬ್ಬರ ಬಳಿಯೂ ಅದನ್ನು ಹಂಚ್ಕೊಳ್ಳೋದಿಲ್ಲ. ತಾನೇನೋ ಭಾರಿ ದೊಡ್ಡ ಮನುಷ್ಯ, ಮನೆಯಲ್ಲಿ ನನ್ನವ್ರಿಗೆ ನನ್ನ ನೋವು ಹಂಚಿ ಬೇಸರ ಮಾಡದೆ ತಾನೊಬ್ಬನೇ ನಿಭಾಯಿಸ್ಬಿಡಬಲ್ಲೆ ಎನ್ನುವ ಅತಿಯಾದ ಆತ್ಮವಿಶ್ವಾಸದಿಂದ ಹಿರಿತನ ಮೆರೆಸುವ ಗುಣವೇ ಅವನ ಸಂಸಾರದಲ್ಲಿ ದೊಡ್ಡದಾದ ಕಂದಕ ಸೃಷ್ಟಿಯಾಗೋದಕ್ಕೆ ಕಾರಣವಾಗುತ್ತೆಂದು ಬಹುಶಃ ಇದುವರೆಗೂ ಎಂದಿಗೂ ಅವನಿಗೆ ಅನಿಸಿರ್ಲಿಲ್ವೇನೋ. ಮಧ್ಯಾಹ್ನ ಲಂಚ್ ಅವರ್ಸ್ನಲ್ಲಿ ಕೃತಿ ಊಟವಾದ ನಂತರ ತಾನೇ ಜ್ಯುವೆಲ್ರಿ ಶಾಪ್ ಕಾಲ್ ಮಾಡಿ ಸಂಜೆ ಬರ್ತೇನಂತ ಹೇಳೋಣ ಅಂದ್ಕೊಳ್ತಿದ್ದಾಗಲೇ ಅವರಿಂದಲೇ ಕರೆ ಬಂದಿತ್ತು. ಬಂದು ನೆಕ್ಲೆಸ್ ಸೆಟ್ ತೆಗೆದುಕೊಂಡು ಹೋಗುವಂತೆ ಅವಳು ಮಾತಾಡಿ ಕಾಲ್ ಕಟ್ ಮಾಡಿದ ನಂತರ, ರೇಖಾ ಇವತ್ತು ಸರ್ಗೆ ಹೇಳಿ ಸ್ವಲ್ಪ ಬೇಗನೆ ಹೊರಟ್ಬಿಡೆ, ಆಮೇಲೆ ತಡವಾಯ್ತಂದರೆ ಈ ಟ್ರಾಫಿಕಲ್ಲಿ ಅಲ್ಲಿಗೆ ಹೋಗೋ ಮೂಡೇ ಇರಲ್ಲ, ಮತ್ತೆ ಇವತ್ತು ಶುಕ್ರವಾರ ಬೇರೆ, ತುಂಬ ಒಳ್ಳೆಯ ದಿನ ಅಂದಾಗ ಕೃತಿ ಊಟ ಮಾಡ್ತಾ ಸರಿ ಎನ್ನುವಂತೆ ತಲೆ ಆಡಿಸಿದ್ಲು. ರೇಖಾ, ಅಲ್ವೇ ಇಷ್ಟು ದೊಡ್ಡ ಶಾಪಿಂಗ್ ಮಾಡ್ತಿದ್ಯಾ, ಎಷ್ಟು ಕೂಲಾಗಿದೆಯಲ್ಲೇ, ಗೆಳತಿ ಮುಖವನ್ನೇ ನೋಡ್ತಾ ಕೇಳಿದಾಗ ಕೃತಿ ನಗ್ತಾ, ಮತ್ತೇಗಿರ್ಬೇಕಿತ್ತು, ನಾನಿವತ್ತು ಶಾಪಿಂಗ್ ಮಾಡ್ತಿದ್ದೀನಿ ಅಂತ ಕಂಪ್ನಿ ತುಂಬ ಡ್ಯಾನ್ಸ್ ಮಾಡ್ಕೊಂಡು ಓಡಾಡಬೇಕಿತ್ತಾ ಅಂತ ಕೇಳಿದಾಗ ರೇಖಾ ಮುಖ ಉಬ್ಬಿಸಿ, ನಾನೇನು ಹಾಗೆ ಹೇಳಲಿಲ್ಲ, ನಾವುಗಳೆಲ್ಲ ಕೆಲವೇ ಸಾವಿರ ಬಟ್ಟೆ ಬರೀ ಶಾಪಿಂಗ್ ಮಾಡಬೇಕಂದ್ರೆ ಎಷ್ಟೊಂದು ಎಕ್ಸೈಟ್ ಆಗಿರ್ತೀವಿ, ನೀನು ನೋಡಿದರೆ ಇಷ್ಟು ದೊಡ್ಡ ಮೊತ್ತದ ಶಾಪಿಂಗ್ ಮಾಡ್ತಾಯಿದ್ರು ದಿನ ಹೇಗಿರ್ತೀಯೋ ಹಾಗೆ ಇದೆಯಾ ಅಲ್ವಾ, ಅದಕ್ಕೆ ಕೇಳಿದ್ದು ಅಂದಾಗ ಕೃತಿಗೆ ತಾನು ಹಾಗೆ ನಗಾಡಬಾರ್ದಿತ್ತು ಅನ್ಸಿತ್ತು. ಹಾಗೆ ನಿನ್ನೆ ತಾನು ಇವಳ ಬಳಿ ಎರಡು ಮನೆಗಳಲ್ಲಿ ಹಣಕಾಸಿನ ವಿಷಯದಲ್ಲಿ ತಾನೆಷ್ಟು ಸ್ವತಂತ್ರಳು ಅಂತ ಅಷ್ಟೆಲ್ಲ ಹೇಳಿದ್ರೂ ಇವಳಿಗೆ ತನ್ನ ಮಾತಿನಲ್ಲಿ ಪೂರ್ತಿ ನಂಬಿಕೆ ಬಂದಿಲ್ಲ ಅನ್ಸುತ್ತೆ. ಇಲ್ಲ ಅಂದರೆ ಈ ಪ್ರಶ್ನೆ ಅವಳಿಂದ ಬರ್ತಾ ಇರಲಿಲ್ಲ ಅಂದ್ಕೊಂಡ್ಲು. ಹಾಗೆ ಮಧ್ಯಮ ವರ್ಗದಳಾದ ರೇಖಾ ಅವಳ ದೃಷ್ಟಿಯಿಂದ ಹೇಳ್ತಿರೋದು ಸರಿಯೇ. ಆದರೆ ಕೃತಿಗಂತೂ ಇದೆಲ್ಲವೂ ಅಷ್ಟೊಂದೇನೂ ವಿಶೇಷವಿಲ್ಲ. ಏಕೆಂದರೆ she is born with silver spoon. ಇದಕ್ಕೂ ದೊಡ್ಡ ಮೊತ್ತವನ್ನು ಇವಳ ಕೈಯಿಂದಲೇ ಎಷ್ಟೋ ಬಾರಿ ಇವಳ ಹೆತ್ತವರು ಕೊಡಿಸಿದ್ದಾರೆ. ಅದಿರಲಿ, ನಿನ್ನ ಹಸ್ಬೆಂಡ್ಗೂ ಬರೋದಕ್ಕೆ ಹೇಳಿದ್ಯಾ ತಾನೇ? ಆಮೇಲೆ ಇದಕ್ಕೆಲ್ಲ ಅವ್ರು ಯಾಕೆ, ನಾನೊಬ್ಳೇ ಸಾಕು ಅಂತೆಲ್ಲ ಹೇಳಬೇಡ. ಒಬ್ರಿಗಿಂತ ಇಬ್ಬರಿದ್ರೆ ಒಳ್ಳೇದು ಕಣೆ, ನನ್ನ ಮಾತು ಕೇಳು. ರೇಖಾ ಒತ್ತಾಯಿಸಿದಾಗ ಕೃತಿ ಅವಳ ಮಾತನ್ನು ತಳ್ಳಿ ಹಾಕ್ದೆ, ಆಯಿತು ಆಮೇಲೆ ಕಾಲ್ ಮಾಡ್ತೀನಿ ಅಂದಾಗ Rekha, yes that's like a good girl ಅಂದು ನಗ್ತಾ ಅವಳ ಬೆನ್ನು ತಟ್ಟದವಳು, ಇವತ್ತು ರಾತ್ರಿ ಅದನ್ನು ನೀನು ಹಾಕ್ಕೊಂಡು ನಂಗೆ ಅದ್ರ ಪಿಕ್ ಕಳಿಸ್ಬೇಕು ಓಕೆ ಅಂದಾಗ ರೇಖಾಳ ಸಡಗರವನ್ನು ನೋಡಿ ಕೃತಿಗೆ ಹಣೆ ಚಚ್ಕೊಂಡಿದ್ಲು. ಸಂಜೆ ನಾಲ್ಕಕ್ಕೆ ಹೊರಟು ಕಾರ್ ಪಾರ್ಕಿಂಗ್ ಏರಿಯಾಗೆ ಬಂದವಳು ಆದಿಗೆ ಕಾಲ್ ಮಾಡಿದ್ಲು. ಒಮ್ಮೆ ಪೂರ್ತಿ ರಿಂಗ್ ಆದರೂ ಅವನು ಕಾಲ್ ಪಿಕ್ ಮಾಡಿರಲಿಲ್ಲ. ಈ ಆದಿ ನಾನು ಮಾಡಿದ ತಕ್ಷಣ ಯಾವತ್ತೂ ತಕ್ಷಣವೇ ಕಾಲ್ ರಿಸೀವ್ ಮಾಡಲ್ಲ, ಅದೇನು ಮಾಡ್ತಿರ್ತಾನೋ ಎಲ್ಲಿರ್ತಾನೋ ಅಂತ ಬೈದ್ಕೊಂಡ್ಲು. ಆದಿ ಇವತ್ತು ಆಫೀಸ್ಗೆ ಹೋಗದೆ ಮನೆಯಲ್ಲೇ ಉಳಿಯುವುದಾಗಿ ರಾತ್ರಿ ಹೇಳಿದ್ರಿಂದ ಇನ್ನೊಂದ್ಸಲ ಟ್ರೈ ಮಾಡಿ ನೋಡ್ತೀನಿ, ಪಿಕ್ ಮಾಡಿದ್ರೆ ಓಕೆ, ಇಲ್ಲಾಂದರೆ ಒಬ್ಬಳೇ ಹೋದ್ರಾಯ್ತು ಅಂದ್ಕೊಂಡವಳು ಮತ್ತೊಮ್ಮೆ ಕಾಲ್ ಮಾಡಿದಾಗ ಆದಿ ಕಾಲ್ನ ಪಿಕ್ ಮಾಡಿದವನು, ಸ್ವಲ್ಪ ಬ್ಯುಸಿ ಇದ್ದೀನಿ ಆಮೇಲೆ ಮಾಡ್ತೀನಿ ಅನ್ನುವಾಗ ಅವನ ಹಿಂದೆ ಯಾರೋ ಜೋರು ಜೋರಾಗಿ ಮಾತಾಡುವಂತೆ ಕೇಳಿಸಿತ್ತು. ಕೃತಿ, ಆದಿ ಯಾರದು, ಯಾರೋ ಜಗಳ ಮಾಡ್ದಂತೆ ಕೇಳ್ತಾ ಇದೆ ಅಂತ ತುಸು ಗಾಬರಿಯಿಂದ ಕೇಳಿದಾಗ ಆದಿ ತಡವರ್ಸುತ್ತಾ ಬಿಟ್ಟು, ಜಗಳನಾ? ಆಗೇನೂ ಇಲ್ಲ, ನಾನು ಹೊರಗೆ ಬಂದಿದ್ದೆ, ಟ್ರಾಫಿಕ್ ಸೌಂಡ್ ಇರಬೇಕು ಅಂದವನು, ಒಂದು ನಿಮಿಷ ಇರು ಆ ಕಡೆ ಹೋಗ್ತೀನಿ, ಅಲ್ಲಿ ಸೌಂಡ್ ಕಡಿಮೆ ಇದೆ ಅಂದವನು ಕ್ಷಣ ಬಿಟ್ಟು, ಹ್ಞೂ ಹೇಳಮ್ಮ ಈಗ ಏನು ವಿಷಯ ಅಂದಾಗ ಕೃತಿ, ಆದಿ ಬ್ಯಾಕ್ ಪೇನ್ ಹೇಗಿದೆ, ಇವತ್ತು ಮನೇಲಿದ್ದು ರೆಸ್ಟ್ ಮಾಡ್ತೀನಿ ಅಂದಿದ್ರಲ್ಲ, ಮತ್ತ್ಯಾಕೆ ಹೊರಗೆ ಬಂದದ್ದು? ಅವಳು ಕಾಳಜಿಯಿಂದ ವಿಚಾರಿಸಿದಾಗ ಆದಿ ಆತುರದಲ್ಲಿರುವವನಂತೆ, ಅದೆಲ್ಲ ಇರಲಿ, ಯಾಕೆ ಕಾಲ್ ಮಾಡಿದ್ದು ಅಂದಾಗ ಕೃತಿ, ಆದಿ ಬೆಳಿಗ್ಗೆ ಶಾಪಿಂಗ್ ಹೋಗಬೇಕು ಅಂತ ಹೇಳಿದ್ನಲ್ವಾ, ಈಗ ಅಲ್ಲಿಗೆ ಹೊರಟಿದ್ದೀನಿ, ನಿಮಗೇನೂ ಪ್ರಾಬ್ಲಮ್ ಇಲ್ಲದಿದ್ದರೆ ನಮ್ಮ ಜೊತೆ ಜಾಯ್ನ್ ಆಗ್ತೀರಾ ಅಂತ ಕೇಳಿದಾಗ ಆದಿ, ವಾಟ್, ಬೆಳಿಗ್ಗೆ ನಂಗೆ ಹೇಳಿದ್ದ ಶಾಪಿಂಗ್ ಹೋಗ್ತೀನಂತ, ಎಂಥ ಶಾಪಿಂಗ್, ನಾನು ಎಲ್ಲಿಗೆ ಬರಬೇಕು ಅಂತ ಪ್ರಶ್ನೆಗಳು ಸುರಿಮಳೆ ಸುರಿಸಿದಾಗ ಇವ್ರಿಗಂತೂ ಬೆಳಿಗ್ಗೆ ಹೇಳಿದ ಸಂಜೆಗೆ ನೆನಪಿರೋಲ್ಲ, ಈ ವಯಸ್ಸಿಗೆ ಇಷ್ಟೊಂದು ಮರವ ಅಂದ್ಕೊಂಡ ಕೃತಿ ತಾನು ಸುಮಾರು ದಿನಗಳ ಹಿಂದೆಯೇ ವಜ್ರದ ಸೆಟ್ಗಾಗಿ ಆರ್ಡರ್ ಕೊಟ್ಟು ಬಂದಿದ್ದು, ಅದು ತಯಾರಾದ ನಂತರ ಅಂಗಡಿಯವರು ಕಾಲ್ ಮಾಡಿ ಹೇಳಿದ್ದು, ತಾನೀಗ ಅಲ್ಲಿಗೆ ಹೊರಟಿರೋದಾಗಿ ಈಗ ಬಾಯಿ ಬಿಟ್ಟಿದ್ಲು. ಹಾಗಾದರೆ ಬೆಳಿಗ್ಗೆ ನೀನು ತೆಗೆದುಕೊಂಡು ಹೋದ ಚೆಕ್ ಈ ಜ್ಯುವೆಲ್ರಿ ಶಾಪಿಂಗೇನಾ? ಅತ್ಲಿಂದ ಆದಿ ಕೇಳಿದಾಗ ಕೃತಿ, ಸಾಧ್ಯ ಈಗಲಾದರೂ ನೆನಪಾಯ್ತಲ್ಲ ಅಂದವಳು, ಹೌದು ನೆಕ್ಲೆಸ್ ಸೆಟ್ ಬೈ ಮಾಡಬೇಕಂತ ಅಂಗಡಿಯವ್ರಿಗೆ ಕೊಡೋಕೆ ಆ ಚೆಕ್ ಇಟ್ಟಿದ್ದು ಅಂದಾಗ ಅತ್ತ ಕಡೆ ಕ್ಷಣ ನಿಶ್ಶಬ್ದ ಆವರಿಸಿತು.
ಬರ್ತೀರಲ್ವಾ ನೀವು ಆ ಶಾಪ್ನ ಹತ್ರ ಅಂದವಳು ಆ ಕಡೆಯಿಂದ ಪ್ರತಿಕ್ರಿಯೆ ಬಾರದಿದ್ದಾಗ hello Aadi, can you hear me ಅಂತ ಕೇಳಿದಾಗ ಆದಿ, ಈಗ ನೀನು ಸೀದಾ ಮನೆಗೆ ಬಾ, ಇಲ್ಲಿಂದಲೇ ಇಬ್ಬರು ಹೋಗೋಣಂತೆ ಅಂತ ತಡ ತಡೆದು ಹೇಳಿದಾಗ ಕೃತಿ, ವಾಟ್, ಇಲ್ಲಿಂದ ಮನೆಗೆ ಬಂದು ಶಾಪಿಂಗ್ ಹೋಗೋದಾ? Aadi, have you gone mad? You know ಆ ಶಾಪಿಂಗ್ ನನ್ನ ಕಂಪ್ನಿಯಿಂದ ಓನ್ಲಿ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ, ಮತ್ತೆ ಮನೆಗೆ ಯಾಕೆ? It's waste of time. ನೀವು ಡೈರೆಕ್ಟಾಗಿ ಮನೆಯಿಂದ ಶಾಪ್ಗೆ ಬನ್ನಿ, ನಾನು ಅಲ್ಲಿಗೆ ಬರ್ತೀನಿ, ಓಕೆ ಅಂದಾಗ ಆದಿ ಈಗ ಗಂಭೀರ ಸ್ವರದಲ್ಲಿ, ನಾನು ಹೇಳ್ತಾ ಇದ್ದೀನಿ, ನೀನೀಗ ಎಲ್ಲಿಗೂ ಹೋಗದೆ ಸೀದಾ ಮನೆಗೆ ಬರ್ತಾ ಇದೆಯಾ ಅಷ್ಟೇ, ಬೇಗ ಬಾ ಕಡಾಖಂಡಿತವಾಗಿ ಹೇಳ್ದವ ಅವಳ ಪ್ರತಿಕ್ರಿಯೆಗಾಗಿ ಕಾಯ್ದೆ ಕಾಲ್ ಕಟ್ ಮಾಡಿಬಿಟ್ಟಾಗ ಕೃತಿಗೆ ಸಿಟ್ಟೇರಿತ್ತು. ಎಷ್ಟು ಕೊಬ್ಬನಿಂದ ಕಾಲ್ ಕಟ್ ಮಾಡ್ದ, ಮೊದಲು ನನಗೆ ಬುದ್ಧಿ ಇಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನೊಬ್ಳೆ ಜ್ಯುವೆಲ್ರಿ ಅಂಗಡಿಗೆ ಹೋಗಿದ್ರೆ ಸರಿ ಇರ್ತಿತ್ತು, ಇಷ್ಟೊತ್ತಿಗೆ ಸೆಟ್ ಪರ್ಚೇಸ್ ಮಾಡಿ ಮನೆ ಕಡೆ ಹೊರಡ್ಬೋದಿತ್ತು, ಈಗ ಇವನಿಗೆ ಕಾಲ್ ಮಾಡಿದ್ದೆ ತಪ್ಪಾಯಿತು, ಈ ರೇಖೆಯಿಂದಲೇ ಇದೆಲ್ಲ ಆಗಿದ್ದು ಅಂತ ಗೆಳತಿ ರೇಖಾಳಿಗೂ ಸಹಸ್ರ ನಾಮಾರ್ಚನೆ ಹಾಕಿಕೊಂಡೆ ಕಾರ್ ಹತ್ತಿ ಸ್ಟಾರ್ಟ್ ಮಾಡಿದ್ಲು. ಎಫ್ ಎಮ್ ಆನ್ ಮಾಡಿದಾಗ ಬರುತ್ತಿತ್ತೊಂದು ಕಿವಿ ಕೆಂಪೆನಿಸುವ ಗೀತೆ. ಹೂ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ, ಕಾಯುವೆನ ಕಣ್ಣಲ್ಲಿ, ಜೊತೆಗಿರುವೆ ಚಿತೆಯಲ್ಲಿ, ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನು ಕಾಲ ಬೆರಳು ತಪ್ಪಿದೆ, ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯು ನನ್ನನ್ನು ಕೊಲ್ಲುತ್ತಿದೆ ನಸುನಾಚಿಕೆಯು, ಹೂ ಕನಸ ಜೋಕಾಲಿ ಅಂತ ಆದಿಯನ್ನ ಬೈದ್ಕೊಳ್ತಲೇ ಟ್ರೈ ಮಾಡ್ತಿದ್ದವಳಿಗೆ ಈ ಸುಮಧುರ ಗೀತೆಯನ್ನು ಮನಪೂರ್ತಿಯಾಗಿ ಆಸ್ವಾದಿಸಲಾಗಲಿಲ್ಲ. ಮನೆ ಮುಂದೆ ಕಾರ್ ನಿಲ್ಲಿಸಿ ಒಳ ಬರುವಾಗಲೇ ಹೊರಗೆ ಎರಡು ಮೂರು ವಾಹನಗಳು, ಅವುಗಳ ಡ್ರೈವರ್ಗಳು ನಿಂತಿರೋದು ನೋಡಿ ಅಚ್ಚರಿಯಿಂದ ಮನೆಗೆ ಯಾರು ಬಂದಿರ್ಬೋದು, ಆದಿ ಏನು ಹೇಳಲೇ ಇಲ್ಲ ಅಂದ್ಕೊಳ್ತಾಳೆ. ಒಳಗೆ ಬಂದವಳಿಗೆ ಹಾಲ್ನಲ್ಲಿ ಹತ್ತಾರು ಗಂಡಸರ ಜೊತೆ ಮಹೇಶ್ ಮತ್ತೆ ಆದಿ ಜೋರ್ದನಿಯಲ್ಲಿ ಮಾತುಕತೆ ನಡೆಸ್ತಿರೋದು ಕಣ್ಣಿಗೆ ಬಿದ್ದಿತ್ತು. ಅವರ ಮಾತುಕತೆ ಮಾಮೂಲಿನಂತಿರದೆ ವ್ಯಾಗ್ಯುದ್ಧದಂತಿತ್ತು. ಅವರೆಲ್ಲರೂ ಮಹೇಶ್ ಅವರ ಹಳ್ಳಿಯವರಿರಬಹುದೆನ್ನಿಸಿತ್ತವಳಿಗೆ. ಇವಳನ್ನ ನೋಡ್ದ ತಕ್ಷಣವೇ ಆದಿ ಇವಳ ಹತ್ರ ಬಂದು ಇವಳು ಏನನ್ನಾದರೂ ಕೇಳೋ ಮುನ್ನವೇ ಬಾ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಮೇಲ್ ರೂಮ್ಗೆ ಕರ್ಕೊಂಡು ಹೋಗಿದ್ದ. ಒಳಗೆ ಬಂದವನು ಅವಳ ಕೈ ಹಿಡಿದು, ಇವತ್ತು ನಿನ್ನ ಹತ್ರ ಒಂದು ಹೆಲ್ಪ್ ಕೇಳ್ತೀನಿ, ಮಾಡ್ತೀಯಾ ಅಂತ ಇಷ್ಟು ದಿನದಲ್ಲಿ ಮೊದಲ ಬಾರಿಗೆ ಅವಳಲ್ಲಿ ಸಹಾಯ ಕೇಳಿದಾಗ ಕೃತಿ, ಯಾಕಾದಿ, ಏನಾಯ್ತು? ಕೆಳಗಿರೋರೆಲ್ಲ ಯಾರು? ಕೆಳಗಡೆ ಏನೋ ಗಲಾಟೆ ನಡೀತಾ ಇದೆ ಅಲ್ವಾ? ಆಗ್ಲೇ ಫೋನ್ನಲ್ಲಿ ಇದೇ ಸೌಂಡ್ ಕೇಳಿಸಿದ್ದು, ನೀವ್ಯಾಕೆ ಹೊರಗಡೆ ಇದ್ದೀನಿ ಅಂತ ಸುಳ್ಳು ಹೇಳಿದ್ದು ಅಂತ ಒಂದ್ರ ಹಿಂದೊಂದು ಪ್ರಶ್ನೆ ಕೇಳ್ತಿದ್ರೆ ಆದಿ, ಹೇಳ್ತೀನಿ, ಆಮೇಲೆ ಎಲ್ಲ ವಿವರವಾಗಿ ಹೇಳ್ತೀನಿ, ಆದರೆ ಅದಕ್ಕೂ ಮುಂಚೆ ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಬೆಳಿಗ್ಗೆ ನೀನು ಬರೆದಿಟ್ಟಿದ್ದ ಚೆಕ್ ನನಗೆ ಕೊಟ್ಟಿರು ಅಂದಾಗ ಕೃತಿ ವಾಟ್ ಅಂತ ಅವು ಹಾರಿದ್ದಳು. ಹೇಳ್ತಿದ್ದೀನಲ್ವಾ, ನನಗೀಗ ಹಣದ ಅವಶ್ಯಕತೆ ತುಂಬ ಇದೆ, ಬೇರೆ ಕಡೆ ಕೇಳಿದ್ದೆ, ಅಲ್ಲಿ ದುಡ್ಡು ಅಡ್ಜಸ್ಟ್ ಆದ ತಕ್ಷಣ ನಿನ್ನಿಂದ ತೊಗೊಂಡಿದ್ದೆಲ್ಲ ವಾಪಸ್ ಕೊಡಿಸ್ತೀನಿ, ಓಕೆ ಅಂದಾಗ ಕೃತಿಗೇಕೋ ಅವನು ಹೇಳಿದ್ದು ಇಷ್ಟವಾಗದೆ ಹಾಗೆ ನಿಂತುಬಿಟ್ಟಿದ್ಲು. ಇದು ತಾನು ಕಷ್ಟಪಟ್ಟು ದುಡಿದು ಕೂಡಿಟ್ಟಿರೋ ಹಣ. ಮದುವೆಯಾಗಿ ಆರು ತಿಂಗಳಾದರೂ ಯಾವತ್ತೂ ಆದಿ ಬಳಿ ತನಗಾಗಿ ನಯಾ ಪೈಸೆಯನ್ನು ಕೇಳಿಲ್ಲ. ಅವನು ಸಹ ನಿನಗೇನಾದರೂ ಖರ್ಚಿಗೆ ಬೇಕಾ ಇಟ್ಕೋ ಅಂತ ಎಂದೂ ಹಣ ಕೊಟ್ಟಿಲ್ಲ. ಅಂದಮೇಲೆ ತನ್ನ ಹಣವನ್ನು ಕೇಳೋದಕ್ಕೆ ಇವನಿಗೇನು ಹಕ್ಕಿದೆ? ನಿನ್ನೆ ತಾನೇ ರೇಖಾಳ್ ಬಳಿ ತನ್ನವ್ರ ಹಾಗೆ ಹೀಗೆ ಅಂತೆಲ್ಲ ಕೊಚ್ಕೊಂಡಿದ್ದೆ, ಆದರೆ ಮರುದಿನವೇ ಹೀಗಾಗ್ತಾ ಇದೆ ಅಂದರೆ ಇವನು ರೇಖಾಳ ಪತಿಯ ಕ್ಯಾಟಗರಿನಾ? ಅವಳು ಹೇಳ್ದ ಹಾಗೆ ಮದುವೆ ಆದ ಹೊಸದರಲ್ಲಿ ಹಣ ಕೇಳದೆ ಇದ್ದು ಇವತ್ತೇ ಕೇಳ್ತಿದ್ದಾನೆಂದರೆ ಇನ್ನು ಮುಂದೆ ಇದೇ ಕಂಟಿನ್ಯೂ ಆಗ್ಬಹುದಾ? ಹಾಗಾದರೆ ನನ್ನ ಸ್ಥಿತಿಯು ರೇಖಾಳಂತೆ ಆಗಿರೋದ್ರಲ್ಲಿ ಸಂದೇಹವೇ ಇಲ್ಲ. ನಾನು ದುಡಿದ ಹಣವನ್ನೆಲ್ಲ ಇವ್ರ ಕೈಯಲ್ಲಿಟ್ಟು ನಂತರ ಖರ್ಚಿಗಾಗಿ ಇವ್ರ ಮುಂದೆ ಕೈಯೊಡ್ಡಿ ನಿಲ್ಬೇಕಾಗಬಹುದಾ? ಹೀಗೆ ಕ್ಷಣಾರ್ಧದಲ್ಲೇ ಈ ಎಲ್ಲ ಪ್ರಶ್ನೆಗಳಿಗೂ ಅವಳ ಮನಸ್ಸಿನ ಪರದೆಯ ಮೇಲೆ ಮೂಡ್ಬರ್ತಿತ್ತು. ತಾನಿಷ್ಟು ಕೇಳ್ತಿದ್ರೂ ಸುಮ್ಮನೆ ನಿಂತು ಯೋಚಿಸ್ತಿರುವ ಕೃತಿಯ ವರ್ತನೆಯಿಂದ ಆದಿಗೆ ಕೋಪ ಬಂದು ಅದನ್ನು ಅವಳ ಮುಂದೆ ಆಡಿಯೂ ತೋರಿಸ್ತ. ಇವಾಗ ನಮ್ಮ ಕೃತಿ ಮನ್ಸಲ್ಲಿ ಬರ್ತಾ ಇರೋ ಪ್ರಶ್ನೆಗಳು ತಪ್ಪಾ, ಇಲ್ಲ ನಮ್ಮ ಆದಿ ಅವನ ಕಷ್ಟಕ್ಕೋಸ್ಕರ ಕೇಳ್ತಾ ಇದ್ದಾನೆ, ಹೆಂಡತಿಯಾಗಿ ನಾನಿದನ್ನ ಕೊಡಬೇಕು ಅಂತ ಯೋಚನೆ ಮಾಡದೇ ಇರೋದು ತಪ್ಪಾ? ನೀವೇ ತಿಳಿಸಿ. ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ನೀನು ದುಡ್ಡು ತಗೊಂಡು ನಾನೇನು ಎಲ್ಲೂ ಓಡೋಗಲ್ಲ, ನಿನ್ನ ಆಣೆಗೂ ಆದಷ್ಟು ಬೇಗ ವಾಪಸ್ ಕೊಡ್ತೀನಿ ಅಂದಾಗ ಅವಳಿಗೆ ಏನು ಮಾಡಬೇಕು ಅಂತ ತೋಚದೆ ಸುಮ್ಮನೆ ಕ್ಷಣ ನಿಂತುಬಿಟ್ಟಿದ್ಲು. ಒಂದ್ಸಲ ನಾನು ಹಣ ಕೊಟ್ಟು ಅಭ್ಯಾಸ ಮಾಡಿಸಿದ್ರೆ ಇದೇ ಮತ್ತೆ ಮತ್ತೆ ಪುನರಾವರ್ತನೆ ಆಗಿಬಿಟ್ರೆ ಕೊಡ್ಲೋ ಬೇಡವೋ? ಎಷ್ಟು ಆಸೆಯಿಂದ ಆ ಸೆಟ್ಗೆ ಆರ್ಡರ್ ನೀಡಿದ್ದೆ, ಇವನ್ ಹಣ ವಾಪಸ್ ಕೊಡೋದಕ್ಕೆ ಎಷ್ಟು ದಿನ ಕಾಯಬೇಕು? ಈಗಾಗಲೇ ರೆಡಿಯಾಗಿರುವ ಆ ಸೆಟ್ಟನ್ನು ಬಿಡಿಸ್ಕೊಳ್ಳೋದು ಹೇಗೆ? ಅಂಗಡಿಯವ್ರ ಮುಂದೆ ಇದು ತನ್ನ ಪ್ರೆಸ್ಟೀಜ್ ಪ್ರಶ್ನೆ. ಹಾಗಾದರೆ ತಕ್ಷಣವೇ ಬಿಡಿಸ್ಕೊಳ್ಬೇಕಂದ್ರೆ ಪಪ್ಪ ಮಮ್ಮ ಹತ್ರವೇ ಹಣ ಕೇಳಬೇಕಾಗುತ್ತದೆ. ಮದುವೆ ನಂತರ ಅವ್ರ ಹತ್ರ ಹಣ ಕೇಳಿದ್ರೆ ಸರಿ ಅನಿಸ್ತತಾ? ಈಗ ತಾನು ಹಣ ಕೊಡೋದಿಲ್ಲ ಅಂದರೆ ಆದಿಯ ರಿಯಾಕ್ಷನ್ ಪಾಸಿಟಿವ್ ಆಗಂತೂ ಇರೋದಿಲ್ಲ. ಒಂದು ವೇಳೆ ತನ್ನ ಬಳಿ ಜಗಳ ಮಾಡಿದ್ರೆ, ಮಾತು ಬಿಟ್ಟರೆ ಅವಳ ಆಲೋಚನೆಗಳಿಗೆ ಕೊನೆಯೇ ಇಲ್ಲುವಂತೆ ಸಾಗಿತ್ತು. ಈಗೇನು ನೀನು ಕೊಡ್ತೀಯೋ ಇಲ್ವೋ? ಆದಿ ಅಸಹನೆಯಿಂದ ದನಿ ಏರಿಸಿ ಕೇಳಿದಾಗ ಬೆಚ್ಚಿದವಳು ಅವನ ಮುಖವನ್ನೇ ನೋಡಿದ್ಲು. ಅವಳತ್ತ ಉರಿ ನೋಟ ಬೀರ್ತಾ ಬೆರಳಿನಿಂದ ಹಣೆಯುಜ್ಕೊಳ್ತಿದ್ದ ಆದಿಯನ್ನು ನೋಡಿದಾಗ ಅವಳಿಗೆ ಹಣ ಕೊಡಲ್ಲ ಅಂತ ಹೇಳೋ ಧೈರ್ಯ ಸಾಲದೆ ಮೌನವಾಗೇ ತನ್ನ ಬ್ಯಾಗ್ನಲ್ಲಿದ್ದ ಚೆಕ್ಕನ್ನು ತೆಗೆದು ಅವನ ಮುಂದೆ ಹಿಡಿದಾಗ ಅವನ ಉರಿ ಮೊಗದಲ್ಲಿ ಬೇಕೋ ಬೇಡವೋ ಎನ್ನುವಂತೆ ನಗು ಅರಳಿತ್ತು. ಆದರೆ ಅವಳು ಮಾತ್ರ ಬಿಗಿದ ಮೊಗದಿಂದಲೇ ಅಲ್ಲಿಂದ ಸರಿದು ಹೋಗಿದ್ಲು.
ಆದಿ ನೋಡ್ ನೋಡ್ತಿರುವಂತೆಯೇ ಅವಳು ಅವನಲ್ಲಿ ಒಂದು ಮಾತಾಡದೆ ಫ್ರೆಶ್ ಅಪ್ ಆಗೋದಕ್ಕೆ ಬಾತ್ರೂಮ್ ಹೋಗ್ಬಿಟ್ಲು. ಅವಳ ಈ ಬಗೆಯ ವರ್ತನೆಯನ್ನು ನೋಡಿದ ಆದಿಯ ಮನವೇಗೋ ಹೊರಳಿ ಹೊರಳಿ ಅತ್ತಿತ್ತು. ತಾನು ಏಕೆ ಕೇಳಿದ್ರೂ ತನ್ನವಳು ಹಿಂದು ಮುಂದು ನೋಡದೆ ಕೊಟ್ಬಿಡ್ತಾಳೆ ಎಂದುಕೊಂಡಿದ್ದವನ ಭರವಸೆಯ ಮೂಟೆ ಅಲುಗಾಡಿತ್ತು. ಹಾಗಾದರೆ ಹಣದ ಮುಂದೆ ಎಂಥ ಆಪ್ತ ಸಂಬಂಧವು ಅರ್ಥ ಕಳೆದುಕೊಂಡ್ಬಿಡುವುದಾ? ಹೆಂಡತಿ ತನ್ನ ಗಂಡನನ್ನೇ ನಂಬದೆ ಹೋಗ್ತಾಳಾ? ಇಷ್ಟು ದಿನಗಳಲ್ಲಿ ತಾನೆಂಥವನೆಂದು ಇವಳು ಅರ್ಥ ಮಾಡ್ಕೊಳ್ಳದೆ ತನ್ನನ್ನು ಹೆಂಡತಿ ಹಣಕ್ಕಾಗಿ ಆಸೆ ಪಡುವ ಗಂಡನೆಂದು ತೀರ್ಮಾನಿಸ್ಬಿಟ್ಲಾ? ಛೇ, ಇವಳ ಮುಂದೆ ಹೀಗೆ ಕೈಯೊಡ್ಡೋ ಪರಿಸ್ಥಿತಿ ಬರ್ತದೆ ಅಂತ ನಾನು ಈ ಕನಸು ಮನಸ್ಸಿನಲ್ಲಿಯೂ ಎಣಿಸಿರ್ಲಿಲ್ಲ. ಆದಷ್ಟು ಬೇಗ ಇವಳ ಹಣವನ್ನು ವಾಪಸ್ ಕೊಟ್ಬಿಡ್ಬೇಕು, ಆಗಲೇ ನನಗೆ ನೆಮ್ಮದಿ ಮನದಲ್ಲೇ ಅಂದ್ಕೊಂಡವನು ಬಾಗಿಲು ತೆರೆದು ರೂಮ್ನಿಂದ ಹೊರಗೆ ಹೋಗ್ಬಿಟ್ಟ. ಫ್ರೆಶ್ ಅಪ್ ಆಗಿ ಹೊರಬಂದ ಕೃತಿ ಗಂಡ ರೂಮಿನಿಂದ ಹೊರಗೆ ಹೋಗಿದ್ದನ್ನು ನೋಡಿ ಸೊಟ್ಟಗೆ ನಕ್ಕಿದ್ಲು. ಹಣ ಸಿಕ್ಬಿಡ್ತಲ್ಲ, ಇನ್ನೇಕಿಲ್ಲಿರ್ತಾನೆ ನೋಡಿ. ಇಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಬ್ಬರಿಗೂ ಗೊತ್ತಾಗ್ತಿಲ್ಲ, ಇಬ್ಬರು ಬೇಜಾರು ಮಾಡ್ಕೊಳ್ತಿದ್ದಾರೆ. ಓಕೆ, ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನಾಳೆ ತಿಳಿಸ್ತೀನಿ.